ಸರಿ, ಕೀರ್ತನೆಗಳ ಪುಸ್ತಕ 27ನೇ ಅಧ್ಯಾಯ 1ನೇ ವಚನದಿಂದ 10ನೇ ವಚನ ತನಕ ನಾವಿವತ್ತು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಈ ವಾಕ್ಯ ಭಾಗ, ಈ ಇಷ್ಟು ಹೇಳಿದಂತ ವಾಕ್ಯ ಭಾಗ ಯಾವುದೋ ಒಂದು ವಿಷಯವನ್ನ ಕೇಂದ್ರೀಕರಿಸ, ಅಂದ್ರೆ ಒಂದು ವಿಷಯವನ್ನ ತೋರಿಸೋದಕ್ಕೋಸ್ಕರವಾಗಿ ಬಹಳಷ್ಟು ವಿಷಯಗಳನ್ನ ಮಾತಾಡ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಒಂದು ವಿಷಯವನ್ನ ತೋರಿಸೋದಕ್ಕೋಸ್ಕರವಾಗಿ ಬಹಳ ವಿಷಯಗಳನ್ನ ಮಾತಾಡ್ತದೆ. ನೋಡ್ರಿ, 1, 2, 3ನೇ ವಚನಕ್ಕೆ ಬಂದಾಗ, 1, 2, 3ನೇ ವಚನಕ್ಕೆ ಬಂದಾಗ ಅಲ್ಲಿ ದಾವೀದನ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾನೆ. ಏನಂತ ಹೇಳಿ? ಕರ್ತನು ನನ್ನ ಬೆಳಕು ರಕ್ಷಣೆಯೂ ಆಗಿದ್ದಾನೆ, ನಾನು ಯಾರಿಗೆ ಭಯಪಡುವೆನು? ಕರ್ತನು ನನ್ನ ಜೀವದ ಬಲವಾಗಿದ್ದಾನೆ, ನಾನು ಯಾರಿಗೆ ಹೆದರುವೆನು? ಈಗ ದಾವೀದನು ನಾನು ಹೆದರಲ್ಲ, ನಾನು ಭಯ ಪಡಲ್ಲ ಅಂತ ಹೇಳ್ತಾನೆ. ನಾನು ಹೆದರಲ್ಲ ಅಂತ ಹೇಳ್ತಾನೆ, ನಾನು ಭಯ ಪಡಲ್ಲ ಅಂತ ಹೇಳ್ತಾನೆ. ಆಮೇಲೆ ವಾಕ್ಯ ಹೇಳ್ತದೆ, ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ನಾನು ಹೆದರಲ್ಲ, ನಾನು ಭಯ ಪಡಲ್ಲ. ಯಾಕೆ ಹೆದರಲ್ಲ, ಯಾಕೆ ಭಯ ಪಡಲ್ಲ? ಏನಾದ್ರು ಒಂದು ಕಾರಣ ಇರ್ಬೇಕಲ್ಲ. ಈಗ ಭಯ ಪಡಲ್ಲ ಅಂತ ಹೇಳಿದ್ರೆ ಏನೋ ಒಂದು ಕಾರಣ ಇರ್ಬೇಕು. ಈಗ ಫಾರ್ ಎಕ್ಸಾಂಪಲ್, ನಾವು ಇವತ್ತು ಭಯ ಪಡದೆ ಇರ್ತೀವಪ್ಪ ಅಂದ್ರೆ, ಫಾರ್ ಎಕ್ಸಾಂಪಲ್ ನಮ್ಮನ್ನೆಲ್ಲ ಹೋಗ್ತಿದ್ದಾಗ ಕತ್ಲಲ್ಲಿ ನಾವು ಹೋಗ್ತಾ ಇದೀವಪ್ಪ ಅಂತ ಹೇಳಿದ್ರೆ, ಕತ್ತಲಲ್ಲಿ ನಾವು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಬೆಳಕಿಲ್ಲ ಅಂತ ಹೇಳಿದ್ರೆ, ನಮ್ ಜೀವನದೊಳಗೆ ಕೆಲವೊಂದ್ಸತಿ ಏರುಪೇರಾದಾಗ ನಾವು ಒಬ್ಬರೇ ಇದ್ರೆ ನಾವು ಭಯ ಪಡ್ತೇವೆ, ನಾವು ಹೆದರ್ತೇವೆ. ಒಂದ್ ವೇಳೆ ನಮ್ಮೊಟ್ಟಿಗೆ ಯಾರಾದ್ರೂ ಇದ್ರು ಅಂದ್ರೆ ನಾವೇನ್ ಮಾಡಲ್ಲ, ಭಯ ಪಡಲ್ಲ. ಯಾಕೆ ಭಯ ಪಡಲ್ಲ? ನಮ್ಮೊಟ್ಟಿಗೆ ಯಾರೋ ಒಬ್ರು ಇದ್ದಾರೆ. ಈಗ ದಾವೀದ ಹೇಳ್ತಾನೆ, ನಾನು ಯಾರಿಗೂ ಭಯ ಪಡಲ್ಲ, ನಾನು ಯಾರಿಗೂ ಹೆದರಲ್ಲ ಅಂತ ಹೇಳಿ. ಈಗ ನಮ್ ಜೀವನದೊಳಗೆ ಕೊರತೆಗಳು ಬಂದು ಅಂತ ಇಟ್ಕೊಳ್ಳೋಣ. ಕೊರತೆಗಳು ಬಂದಾಗ ಆ ಕೊರತೆಗಳು ನೀಗಿಸ್ಕೊಳ್ಳುವಂತ ಹಣ, ಅವಕಾಶಗಳು ನಮ್ಮ ಹತ್ರ ಇದಾವ ಅಂತ ಹೇಳಿದ್ರೆ ನಾವ್ ಯಾವ್ದಕ್ಕೂ ಭಯ ಪಡಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಇದಾವೆ, ನಮ್ಮ ಹತ್ರ ಇದೆ ಅಂತ ಹೇಳಿ ನಾವೇನ್ ಮಾಡ್ತೇವೆ, ಧೈರ್ಯವಾಗಿ ಜೀವನ ಮಾಡ್ಬಿಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ಈಗ ದಾವೀದ ಹೇಳ್ತಾನೆ, ನಾನು ಭಯ ಪಡಲ್ಲ, ನಾನು ಹೆದರಲ್ಲ ಅಂತೇಳಿ. ಆ ಭಯ ಪಡದೆ ಇರೋದಕ್ಕೆ, ಆ ಹೆದರದೇ ಇರೋದಕ್ಕೆ ಕಾರಣ ಏನು? ಅಲ್ಲಿ ವಾಕ್ಯ ಹೇಳ್ತದೆ, ಕರ್ತನು ನನ್ನ ಬೆಳಕು ರಕ್ಷಣೆಯೂ ಆಗಿದ್ದಾನೆ, ಕರ್ತನು ನನ್ನ ಜೀವದ ಬಲವಾಗಿದ್ದಾನೆ. ನೋಡ್ರಿ, ದೇವರು ಬರೇ ಅವ್ನ್ ದೇವರನ್ನ ಮಾತ್ರ ನೋಡ್ಲಿಲ್ಲ. ನಾವೆಲ್ಲರೂ ಯೇಸು ಕ್ರಿಸ್ತು ನಂಬ್ಕೊಂಡಿದ್ದೇವೆ. ನಾವೆಲ್ಲರೂ ಏನ್ ಮಾಡಿದ್ದೇವೆ? ಯೇಸು ಕ್ರಿಸ್ತು ನಂಬ್ಕೊಂಡಿದ್ದೇವೆ. ದಾವೀದನು ಬರೇ ದೇವರನ್ನ ಮಾತ್ರ ನಂಬ್ಕೊಂಡಿರ್ಲಿಲ್ಲ. ದೇವರು ಏನ್ ಮಾಡ್ತಾನಂತೇಳಿ ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಏನ್ ಗೊತ್ತಿತ್ತು ದಾವೀದನ್ಗೆ? ಜಾಗ್ರತೆ ಕೇಳಿಸ್ಕೊಳ್ರಿ. ಅವನಿಗೆ ಬರೇ ಕರ್ತನ್ ಗೊತ್ತಿರ್ಲಿಲ್ಲ, ಕರ್ತನು ನನ್ನ ಬೆಳಕು ರಕ್ಷಣೆಯೂ ಆಗಿದ್ದಾನೆ. ಬರೇ ಅವನಿಗೆ ದೇವರು ಮಾತ್ರ ಗೊತ್ತಿರ್ಲಿಲ್ಲ, ದೇವರು ಮಾಡುವಂತ ಕಾರ್ಯಗಳು ಸಹ ಅವನಿಗೆ ಗೊತ್ತಿತ್ತು. ಮತ್ತೆ ಅವನು ಹೇಳ್ತಾನೆ, ಕರ್ತನ ನನ್ನ ಜೀವದ ಬಲವಾಗಿದ್ದಾನೆ. ಬರೇ ದೇವರ ಮೇಲೆ ಮಾತ್ರ ಅವ್ನ ನಂಬಿಕೆ ಇರ್ಲಿಲ್ಲ, ದೇವರು ಮಾಡುವಂತ ಕಾರ್ಯಗಳು ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರು ಮಾಡುವಂತ ಕಾರ್ಯಗಳು ನಮಗೆ ಸ್ಪಷ್ಟವಾಗಿ ಗೊತ್ತಿದ್ರೆ ನಾವ್ ಯಾವ್ದಕ್ಕೂ ಹೆದರೋಲ್ಲ, ಯಾವ್ದಕ್ಕೂ ಭಯ ಪಡಲ್ಲ. ನೋಡ್ರಿ, ಕೆಲವು ಸಲ ನಾವು ಕುಗ್ಗಿ ಹೋಗ್ತೇವೆ, ಕೆಲವು ಸಲ ಸೋತ್ ಹೋಗ್ತೇವೆ, ಅದು ಬೇರೆ ವಿಷಯ.
ನಾವು ಕುಗ್ಗಿ ಹೋಗೋದು, ನಾವು ಸೋಲಿ ಹೋಗೋದು ಅದು ಬೇರೆ ವಿಷಯ. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಾವು ಭಯ ಪಡದೆ ಜೀವಿಸ್ಬೇಕು, ನಾವು ಹೆದರದೆ ಜೀವಿಸ್ಬೇಕಂದ್ರೆ ಕರ್ತನ್ ಯಾರಂತೇಳಿ ನಮಗೆ ಗೊತ್ತಿರ್ಬೇಕು. ದೇವ್ರು ಯಾರಂತೇಳಿ ಗೊತ್ತಿದ್ರೆ, ದೇವ್ರು ಯಾರಲ್ಲ, ದೇವ್ರು ಏನ್ ಮಾಡ್ತಾನಂತೇಳಿ ನಮ್ಮೆಲ್ಲರಿಗೂ ಗೊತ್ತಿದೆ. ದೇವ್ರು ಯಾರಂತೇಳಿ, ದೇವ್ರು ಯಾರು? ಜೀವವುಳ್ಳ ದೇವ್ರು. ದೇವ್ರು ಯಾರು? ಸತ್ಯ ದೇವ್ರು. ದೇವ್ರು ಯಾರು? ಬಿಡುಗಡೆ ಮಾಡೋ ದೇವ್ರು. ಇದೆಲ್ಲ ನಮಗೆ ಗೊತ್ತು, ದೇವ್ರು ಯಾರಂತ ಗೊತ್ತು. ಆದ್ರೆ ದೇವರು ಏನ್ ಮಾಡ್ತಾನಂತ ನಮಗೆ ಗೊತ್ತಿಲ್ಲ. ದೇವರು ಏನ್ ಮಾಡ್ತಾನಂತ ನಮಗೆ ಗೊತ್ತಿದ್ರೆ ನಾವು ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಹೆದರಲ್ಲ, ಯಾವುದಕ್ಕೂ ಭಯ ಪಡೋಲ್ಲ. ನಾವು ಹೆದರಲ್ಲ, ಭಯ ಪಡಲ್ಲ. ಯಾಕಂದ್ರೆ ನಮ್ಮ ದೇವರು ನಮ್ಮ ಬೆಳಕು, ರಕ್ಷಣೆ ಆಗಿರೋದ್ರಿಂದ, ನಮ್ಮ ಜೀವದ ಬಲ ಆಗಿರೋದ್ರಿಂದ ನಾವ್ ಯಾರಿಗೂ ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ಈಗ ನೀವು ಅಂದ್ಕೊಳ್ಬೋದು, ಪಾಸ್ಟ್ರೇ ಮೇ ಬಿ ದಾವೀದನಿಗೆ ಅಂತ ಸಮಸ್ಯೆ ಏನಿರ್ಲಿಕ್ಕಿಲ್ಲ, ಹಾಗಾಗಿ ದೇವರನ್ನು ಬಹಳ ಆತ್ಕೊಂಡಿದ್ದಾನೆ ಅಂತ ಹೇಳಿ ಅನ್ಕೊಂಡಿರ್ಬೋದು ನೀವು. ದೇವರನ್ನ ಬಹಳ ಆತ್ಕೊಂಡಿದ್ದಾನೆ ಅಂತ ನೀವು ಅನ್ಕೊಂಡಿರ್ಬೋದು. ಅವನಿಗೇನ್ ಗೊತ್ತಿತ್ತು ನಮ್ ಕಷ್ಟಗಳು, ಅವನಿಗೇನ್ ಗೊತ್ತಿತ್ತು ನಮ್ಮ ಹೋರಾಟಗಳು, ನಮ್ ಶೋಧನೆಗಳೇನು, ನಮ್ ಹೋರಾಟಗಳೇನು, ನಮ್ ಕಣ್ಣೀರೇನು, ನಮ್ ಕಷ್ಟಗಳೇನು, ಅದು ಏನ್ ಗೊತ್ತಿತ್ತು ದಾವೀದನ್ಗೆ? ದಾವೀದನ್ಗೆ ಏನ್ ದೊಡ್ಡ ಸಮಸ್ಯೆ ಇರ್ಲಿಕ್ಕಿಲ್ಲ, ಅದಕ್ಕೆ ಅವ್ನ್ ದೇವ್ರ ಮೇಲೆ ನಂಬಿಕೊಂಡಿದ್ದ. ಯಾಕೆ ನಾವ್ ಇದನ್ನ ಹೇಳ್ತೀವಿ ಹೇಳ್ರಿ? ನಾವು ಬರೇ ಆಶೀರ್ವಾದ ಬಂದಾಗ ಮಾತ್ರ ದೇವ್ರ ನಡ್ಕೊಳ್ತೀವಿ, ನಾವು ಚೆನ್ನಾಗಿದ್ದಾಗ ಮಾತ್ರ ದೇವ್ರ ನಡ್ಕೊಳ್ತೇವೆ. ಹಾಗಾಗಿ ದಾವೀದನು ಹಾಗೆ ಮಾಡಿರ್ಬೋದು ಅಂತ ಅನ್ಕೊಳ್ತೇವೆ. ಬರೇ ದಾವೀದನು ದೇವರು ಚೆನ್ನಾಗಿ ಇಟ್ಟಾಗ ಮಾತ್ರ ಅವನ್ ದೇವರನ್ನ ಇಟ್ಕೊಂಡಿದ್ದ ಅಂತ ನಾವು ಅನ್ಕೊಳ್ತೇವೆ. ಇದು ಯಾರ ಆಲೋಚನೆ ಗೊತ್ತಾ? ಸೈತಾನ ಆಲೋಚನೆ. ಸೈತಾನು ಯೋಬನ ವಿಷಯದಲ್ಲಿ ಹಂಗೆ ಅನ್ಕೊಂಡಿದ್. ಏನಂತ ಹೇಳಿ, ದೇವರು ಒಳ್ಳೇದನ್ನ ಮಾಡ್ತಾ ಇರೋದಕ್ಕೆ ದೇವರನ್ನ ಇಟ್ಕೊಂಡಿದ್ದಾನೆ ಅಂತೇಳಿ ದೇವರ ಮುಂದೆನೆ ಬಂದು ಸೈತಾನ್ ಮಾತಾಡ್ತಾನೆ. ಪ್ರಿಯ ಜನರ ಜಾಗ್ರತೆ ಕೇಳಿಸ್ಕೊಳ್ರಿ. ನೀವ್ ಹೇಳ್ಬಹುದು ನಮ್ ಕಷ್ಟ ನಮಗ್ ಗೊತ್ತು, ನಮ್ ಹೋರಾಟ ನಮಗ್ ಗೊತ್ತು, ನಮ್ ಶೋಧನೆ ನಮಗ್ ಗೊತ್ತು, ನಮ್ಮ ಪಾಪಗಳು ನಮಗ್ ಗೊತ್ತು, ನಮ್ ಬಲಹೀನತೆಗಳು ನಮಗ್ ಗೊತ್ತು, ದಾವೀದನಿಗೆ ಮೇ ಬಿ ಅಂತದ್ ಇರ್ಲಿಕ್ಕಿಲ್ಲ ಅಂತ ಹೇಳಿ ನೀವು ಅಂದ್ಕೊಳ್ತಿರ್ಬೋದು. ಆದ್ರೆ ದಾವೀದನಿಗೆ ಎಂತ ಶೋಧನೆ ಇತ್ತು ಗೊತ್ತಾ? ವಾಕ್ಯ ಹೇಳ್ಬೇಕಾದ್ರೆ ಕೇಳಿಸ್ಕೊಳ್ರಿ, ಎರಡನೇ ವಚನದಲ್ಲಿ, ನನ್ನ ಮಾಂಸವನ್ನು ತಿನ್ನಬೇಕೆಂದು ದುಷ್ಟರು ಅಂದರೆ ನನ್ನ ವೈರಿಗಳು ಶತ್ರುಗಳು ಬಂದಾಗ ಅವರು ಎಡವಿ ಬಿದ್ದರು. ನೋಡ್ರಿ, ಅವನಿಗಿದ್ದಂತ ಸಮಸ್ಯೆ, ಅವನಿಗಿದ್ದಂತ ಹೋರಾಟ ಅಂತಿದ್ದದಲ್ಲ, ಅವನ ಮಾಂಸವನ್ನ ತಿನ್ಬೇಕಂತೇಳಿ ಯಾರು ಬಂದ್ರಂತೆ? ದುಷ್ಟರು ಬಂದ್ರಂತೆ, ಅವನ ವೈರಿಗಳು ಬಂದ್ರಂತೆ, ಅವನ ಶತ್ರುಗಳು ಬಂದ್ರಂತೆ. ಓಕೆ, ನಿಮಗೆ ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೇನೆ ಈ ಪದಗಳನ್ನ. ಏನು ಈ ದುಷ್ಟತನ, ವೈರತ್ವ, ಶತ್ರುತ್ವ ಅಂತ ಹೇಳಿದ್ರೆ ಏನಂತ ನಾನು ಹೇಳ್ಬಿಡ್ತೇನೆ, ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಈ ದುಷ್ಟತನ ಅಂದ್ರೆ ಅದ್ರ ಅರ್ಥ ಏನಪ್ಪಾ ಅಂದ್ರೆ, ದುಷ್ಟತನ ಅಂದ್ರೆ ಏನ್ ಮಾಡಕ್ಕೂ ಏಸಲ್ಲ. ಅದು ಸರಿನಾ ತಪ್ಪ ಗೊತ್ತಿಲ್ಲ, ಅದು ಏನಾದ್ರೂ ಆಗಿರ್ಲಿ ಅದನ್ನ ಮಾಡೋದು ಅಂದ್ರೆ ಪಾಪದಲ್ಲಿ ಭಯ ಕಳ್ಕೊಂಡು, ಅಂದ್ರೆ ನೀತಿಯ ವಿಷಯದಲ್ಲಿ ಬಿಟ್ಟು ಪಾಪದ ವಿಷಯದಲ್ಲಿ ಭಯವನ್ನ ಕಳ್ಕೊಂಡು, ತಪ್ಪು ಮಾಡುವಂತ ವಿಷಯದಲ್ಲಿ ಭಯವನ್ನ ಕಳ್ಕೊಂಡು ಅದರಲ್ಲಿ ಬಹಳ ಉತ್ತೀರ್ಣನಾಗಿರ್ತಾನೆ. ಅಂದ್ರೆ ಉತ್ತೀರ್ಣ ಅಂತ ಹೇಳಿದ್ರೆ ಅವ್ನ್ ಡಿಗ್ರಿ ತಕೊಂಡ್ಬಿಟ್ಟಿರ್ತಾನೆ, ಅವ್ನ್ PhD ಆಗ್ಬಿಟ್ಟಿರ್ತಾನೆ ಅವನು.
ಅವನು ಏನ್ ಬೇಕಾದ್ರೂ ಮಾಡ್ತಾನೆ. ದುಷ್ಟ ಅಂದ್ರೆ ಪಾಪದಲ್ಲಿ ಏನ್ ಬೇಕಾದ್ರೂ ಯಾವ ವಿಧದಲ್ಲಿ ಬೇಕಾದ್ರೂ ಮಾಡ್ಲಿಕ್ಕೆ ಅವನ್ ಮುಂದೆ ಹೋಗ್ಬಿಡ್ತಾನೆ. ನಾವು ಲೋಕದಲ್ಲಿ ಸೈಕೋ ಅಂತ ಮಾತಾಡ್ತೇವೆ. ಆ ಸೈಕೋ ಅನ್ನೋ ಪದ ಇದೆಯಲ್ಲ, ಆ ಸೈಕೋ ಅನ್ನೋ ಪದನೇ ಇನ್ನೊಂದು ಮಾತಲ್ಲಿ ನೋಡ್ರಿ, ಲೋಕದಲ್ಲಿ ಸರಿಯಾಗಿ ನಡ್ಕೊಳಕ್ ಗೊತ್ತಿಲ್ದಿರೋನ್ಗೆ ಸೈಕೋ ಅಂತ ಹೇಳ್ತಾರೆ. ದೇವರಲ್ಲಿ ಸರಿ ನಡ್ಕೊಳ್ದಿರೋನ್ಗೆ ದುಷ್ಟ ಅಂತ ಹೇಳ್ತಾರೆ. ದುಷ್ಟ ಅಂದ್ರೆ ಅದ್ರ ಅರ್ಥ ಏನಪ್ಪಾ ಅಂದ್ರೆ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇರುವಂತವ್ರು ದುಷ್ಟರು ಅಂತೇಳಿ ವಾಕ್ಯ ಹೇಳ್ತದೆ. ಅಂತವರು ಯಾರಿಗೆ ವೈರಿಗಳಾಗಿದ್ರಂತೆ? ಯಾರಿಗೆ ವೈರಿಗಳಾಗಿದ್ರಂತೆ? ನೀತಿವಂತನಾದ ದಾವೀದನಿಗೆ. ಕೇಳಿಸ್ಕೊಳ್ರಿ, ನಿಮ್ ವೈರಿಗಳು ಯಾರು? ನಿಮ್ ವೈರಿಗಳು ಯಾರು? ನೀವು ನೀತಿವಂತರಾಗಿದ್ದಾಗ ನಿಮ್ಮನ್ನ ವೈರಿಗಳಾಗಿ ನೋಡ್ತಿರುವಂತವ್ರು ಯಾರವರು? ದುಷ್ಟರ? ಅವ್ರು ಯಾರವರು? ಇದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ದಾವೀದನಿಗಿದ್ದಂತ ವೈರಿಗಳು ಬರೇ ಸಾಧಾರಣವಾದ ವೈರಿಗಳಲ್ಲ ಅವರು, ಅವ್ರು ದುಷ್ಟರು. ಅಂದ್ರೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿ ಇದ್ರು, ಅವ್ರು ಎಂತದನ್ನು ಮಾಡ್ಲಿಕ್ಕೆ ಬೇಕಾದ್ರೂ ರೆಡಿ ಇದ್ರು. ಅವಾಗ ಅವಾಗ ಮಾತನ್ನು ಬದಲಾಯಿಸ್ತಾ ಇದ್ರು, ಅವಾಗ ಅವಾಗ ಜೀವಿತವನ್ನು ಬದಲಾಯಿಸ್ತಾ ಇದ್ರು, ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿ ಇದ್ರು. ಅಂದ್ರೆ ಪಾಪದ ವಿಷಯದಲ್ಲಿ, ಕೆಟ್ಟತನದ ವಿಷಯದಲ್ಲಿ ಅಷ್ಟರ ಮಟ್ಟಿಗೆ ಬಿದ್ದು ಹೋಗ್ಬಿಟ್ಟಿದ್ರು ಅವ್ರು. ಅಂತವರು ಯಾರಿಗೆ ವೈರಿಗಳಾಗಿದ್ರು? ಯಾರಿಗೆ ವೈರಿಗಳಾಗಿದ್ರು ರೀ? ದಾವೀದನಿಗೆ. ಈಗ ನೀವು ಆಲೋಚನೆ ಮಾಡ್ಕೊಳ್ರಿ, ದುಷ್ಟನಾದವನು ದೇವರಿಗೆ ಏನ್ ಬೇಕಾದ್ರೂ ಮಾಡ್ಬಿಡ್ತಾನೆ, ಎಂತ ಪಾಪಕ್ಕೆ ಬೇಕಾದ್ರೂ ಕೈ ಹಾಕ್ಬಿಡ್ತಾನೆ, ಎಂತ ವಿರೋಧಕ್ಕೆ ಬೇಕಾದ್ರೂ ಕೈ ಹಾಕ್ಬಿಡ್ತಾನೆ. ಉದಾಹರಣೆಗೆ ಸೌಲನ್ ತಕೊಳ್ಳಿ. ಈ ವಾಕ್ಯ ಮಾಡಿದವನು, ಈಗ ಈ ವಾಕ್ಯ ಹೇಳ್ತಾ ಇದ್ದಲ್ಲ, ವೈರಿ ಯಾರು ಗೊತ್ತಾ? ಸೌಲ. ಇಸ್ರಾಯೇಲ್ಯರ ಮೊದಲ ಅರಸನ ಅಂತ ಸೌಲ. ಆ ಸೌಲ ದೇವರಿಂದ ಅಭಿಷೇಕಿಸಲ್ಪಟ್ಟವನಾಗಿದ್ರು ಸಹ ದೇವರು ದಾವೀದನನ್ನ ಅರಸನಾಗಿ ಆರಿಸ್ಕೊಂಡಿದಂತ ಗೊತ್ತಾದ ಮೇಲೆ ಅವನೇನ್ ಮಾಡ್ತಾನೆ ಗೊತ್ತಾ ನಿಮ್ಗೆ? ಅವನೇನ್ ಮಾಡ್ತಾನೆ ಗೊತ್ತಾ? ಇವನು ಮತ್ತೆ ರಾಜನಾಗ್ಬಿಟ್ರೆ ನನ್ನ ಮಗನಿಗೆ ರಾಜನಾಗೋ ಅವಕಾಶ ಇಲ್ಲ ಅಂತೇಳಿ ದಾವೀದನ್ನ ಕೊಲ್ಲೋದಕ್ಕೋಸ್ಕರ ಟ್ರೈ ಮಾಡ್ತಾನೆ. ನೀವು ಆಲೋಚನೆ ಮಾಡ್ಕೊಳ್ರಿ, ಒಬ್ಬ ಅಭಿಷಕ್ತನಾದಂತ ಅರಸನು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಅವನ್ ಕೈ ಹಾಕ್ಬಿಟ್ಟ. ಈಗ ನೀವು ಆಲೋಚನೆ ಮಾಡ್ಕೊಳ್ರಿ, ದುಷ್ಟನು ದೇವರಿಗೆ ವಿರುದ್ಧವಾಗಿ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಕೈ ಹಾಕೋದಾದ್ರೆ ಇನ್ನ ದಾವೀದನಿಗೆ ವಿರುದ್ಧವಾಗಿ ಏನೆಲ್ಲ ಮಾಡ್ಬೋದು ಆಲೋಚನೆ ಮಾಡ್ಕೊಳ್ರಿ. ದುಷ್ಟನು ದೇವರ ವಿರುದ್ಧವಾಗಿ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಕೈ ಹಾಕೋದಾದ್ರೆ ಇನ್ನ ಸಾಧಾರಣವಾದ ಮನುಷ್ಯನ ಅಂತ ದಾವೀದನ್ಗೆ ಏನೆಲ್ಲ ಮಾಡ್ಲಿಕ್ಕೆ ಒಂದ್ ಕೈ ಹಾಕ್ಬೋದು ಒಂದ್ಸತಿ ನೀವು ಆಲೋಚನೆ ಮಾಡ್ಕೊಳ್ರಿ. ದಾವೀದನಿಗೆ ಸಾಧಾರಣವಾದ ಸಮಸ್ಯೆ ಇರ್ಲಿಲ್ಲ, ದಾವೀದನಿಗೆ ಸಾಧಾರಣವಂತ ಹೋರಾಟ ಇರ್ಲಿಲ್ಲ. ನೀವು ಅನ್ಬಹುದು ಅವನ್ ದೇವರನ್ನ ನಂಬ್ಕೊಂಡಿದ್ದ, ದೇವರ ಬಗ್ಗೆ ಹಿಂಗ್ ಹೇಳ್ತಾನಂದ್ರೆ ಅವನಿಗೆ ದೇವರ ಕಾರ್ಯಗಳು ಗೊತ್ತಿದ್ದಂದ್ರೆ ಅವ್ನು ಮೇ ಬಿ ಚೆನ್ನಾಗಿದ್ದ ಅಂತ ನೀವು ಅಂದ್ಕೊಳ್ಬೋದು. ಇಲ್ಲ ರೀ, ಅವನಿಗೆ ಒಂದ್ ಸಮಸ್ಯೆ ಅನ್ನೋದಿರ್ಲಿಲ್ಲ. ಅವನಿಗೆ ಇದ್ದಿದ್ದು ದುಷ್ಟರು ವೈರಿಗಳಾಗಿದ್ರು, ವೈರಿಗಳಾಗಿದ್ರು, ವೈರಿಗಳಾಗಿದ್ರು. ಆಮೇಲೆ ಅವ್ರೇನಾಗಿದ್ರಂತೆ? ವೈರಿಗಳು ಮಾತ್ರ ಆಗಿರ್ಲಿಲ್ಲ, ಅವ್ರೇನಾಗಿದ್ರಂತೆ? ಶತ್ರುಗಳಾಗಿದ್ರಂತೆ. ದಾವೀದನಿಗೆ ದುಷ್ಟರು ವೈರಿಗಳಾಗಿದ್ರು ಮತ್ತೆ ಶತ್ರುಗಳಾಗಿದ್ರು. ವೈರಿ ಅಂದ್ರೆ ಏನು ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ವೈರಿ ಅಂತ ಹೇಳಿದ್ರೆ ವಿರೋಧ.
ವಿರೋಧ, ಶತ್ರುತ್ವ ಅಂತ ಹೇಳಿದ್ರೆ ಹಗೆತನ, ಒಳಗೆ ಭಯಂಕರವಾದ ಹಗೆತನ ಇಟ್ಕೊಂಡು ಬದುಕುವಂಥದ್ದು. ಅವನು ಏನಾದ್ರೂ ಮಾಡಿ ಮುಗಿಸ್ಬೇಕು, ಅವನ್ನ ಹೇಗಾದ್ರೂ ಮಾಡಿ ಅವನ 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 ಇನುಮಡಿನ ಕಟ್ಟಿಬಿಡ್ಬೇಕಂತ ಹೇಳಿ ಬಹಳಷ್ಟು ಆತರ ಪಡುವಂಥದ್ದು. ನೋಡ್ರಿ, ನೀವು ಆಲೋಚನೆ ಮಾಡ್ಕೊಳ್ರಿ, ಅಂತ ಜನರು ಯಾರ ಮಾಂಸ ತಿನ್ಬೇಕಂತ ಹೇಳಿ ಬಂದಿದ್ರಂತೆ? ದಾವೀದನ ಮಾಂಸನ. ದುಷ್ಟರು, ದೇವರಿಗೆ ವಿರುದ್ಧವಾಗಿ ಬದುಕುವಂತವರು, ಆ ದುಷ್ಟರು ದೇವರಿಗೆ ವಿರುದ್ಧವಾಗಿ ಏನ್ ಮಾಡ್ಲಿಕ್ಕೂ ಹಿಂದೆ ತೆಗೆದೇ ಇರುವಂತವ್ರು. ಇನ್ನ ದಾವೀದನ್ ಯಾವ ರೀತಿ ಮಾಡ್ಬೋದು ನೀವು ಆಲೋಚನೆ ಮಾಡ್ಕೊಳ್ರಿ. ಅಂತವರು ದಾವೀದನ್ಗೆ ವೈರಿಗಳು ಮತ್ತು ಶತ್ರುಗಳಾಗಿದ್ರಂತೆ. ಆ ಶತ್ರುಗಳು ವೈರಿಗಳು ಬಂದು ಏನ್ ಮಾಡ್ತಾ ಇದ್ರಂತೆ? ದಾವೀದನ್ ಮಾಂಸ ತಿನ್ಬೇಕಂತ ಹೇಳಿ ನೋಡ್ತಾ ಇದ್ರಂತೆ. ಆಮೇಲೆ ಹೇಳ್ತದೆ ಮೂರನೇ ವಚನದಲ್ಲಿ, ನನಗೆ ವಿರೋಧವಾಗಿ ದಂಡಿಳಿದ್ರು ನನ್ನ ಹೃದಯವು ಭಯಪಡದು, ಯುದ್ಧವು ನನ್ನ ಮೇಲೆ ಎದ್ದರು ಇದರಲ್ಲಿಯೂ ನಾನು ಭರವಸೆ ಉಳ್ಳವನಾಗಿರ್ತೇನೆ. ಈಗ ನನ್ನ ವಿರೋಧವಾಗಿ ದಂಡಿಳಿದೆ ಅಂತ ಇಟ್ಕೊಳ್ಳೋಣ. ದಂಡು ಅಂದ್ರೆ ಅರ್ಥ ಆಗ್ತಾ ಇಲ್ಲ ನಿಮಗೆ? ನಾನು ಲಾಸ್ಟ್ ಟೈಮ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೇನೆ ಇದನ್ನ. ದಂಡ ಹಿಡಿಯೋದಂದ್ರೆ ಫಸ್ಟ್ ಯುದ್ಧ ಮಾಡಕ್ ಬಂದಾಗ ಫಸ್ಟ್ ಜನರು ಬಂದು ಒಂದ್ ಕಡೆ ನಿಂತ್ಕೊಳ್ತಾರೆ. ನಿಂತ್ಕೊಂಡು ಏನ್ ಮಾಡ್ತಾರೆ? ಒಬ್ಬನ ದೂತನ ಕಳಿಸ್ಕೊಡ್ತಾರೆ, ನಾವು ನಿಮ್ಗೆ ವಿರುದ್ಧವಾಗಿ ಯುದ್ಧಕ್ಕೆ ಬಂದಿದ್ದೇವೆ ಅಂತ ಹೇಳಿ. ದಂಡ ಹಿಡಿಯೋದು ಒಂದ್ ಕಡೆಗೆ. ಆಮೇಲೆ ಯುದ್ಧಕ್ಕೆ ಹೋದಾಗ ಅಂದ್ರೆ ಆ ದಂಡ ಹಿಡಿದು ಒಬ್ಬ ದೂತನ್ನ ಕಳಿಸ್ಕೊಡ್ತಾರೆ ಮುಂದಿರುವಂತ ರಾಜ್ಯಕ್ಕೆ. ಕಳಿಸಿ, ನಾವು ನಿಮ್ಗೆ ವಿರುದ್ಧವಾಗಿ ಯುದ್ಧಕ್ಕೆ ಬಂದಿದ್ದೇವೆ, ನೀವು ನಮ್ಮೊಟ್ಟಿಗೆ ಶಾಂತಿ ಸಂಧಾನ ಮಾಡ್ಕೊಂಡ್ರೆ ನಿಮ್ಮನ್ನ ನಾವು ಬಿಟ್ಬಿಡ್ತೇವೆ, ನೀವು ನಮಗೆ ಕಾಣಿಕೆ ಕೊಟ್ರೆ ಸಾಕು, ನಾವು ನಿಮ್ಮನ್ನು ಬಿಟ್ಬಿಡ್ತೇವೆ, ಇಲ್ಲದೆ ಹೋದ್ರೆ ನಾವು ನಿಮಗೆ ವಿರುದ್ಧವಾಗಿ ಯುದ್ಧ ಮಾಡ್ತೇವೆ. ಮುಂದಿರುವಂತ ರಾಜ್ಯ ಒಪ್ಕೊಳ್ಳಿಲ್ಲ ಅಂತ ಇಟ್ಕೊಳ್ರಿ, ಅವಾಗ ಏನಾಗ್ತದೆ? ಅವಾಗ ವಿರುದ್ಧವಾಗಿ ಎದ್ದೇಳ್ತಾರೆ. ಅಲ್ಲಿ ಅದಕ್ಕೆ ದಾವೀದ ಹೇಳ್ತಾ ಇದ್ದಾನೆ, ಯುದ್ಧವು ನನ್ನ ಮೇಲೆ ಎದ್ದರು. ಅಂದ್ರೆ ಫಸ್ಟ್ ಸಮಾಧಾನವಾಗಿ ಮಾತಾಡೋದಕ್ಕೋಸ್ಕರ ಬಂದು ಇಳಿದಿದ್ರು ಸಹ, ಆಮೇಲೆ ನನ್ನ ವಿರೋಧಿಸಿದಾಗ ನನಗೆ ವಿರುದ್ಧವಾಗಿ ಎದ್ರು ಸಹ ನಾನೇನಾಗಿರ್ತೇನೆ? ಭರವಸೆಯಿಂದ ಇರ್ತೇನೆ ಅಂತ ಹೇಳಿ ಹೇಳ್ತಾರೆ. ನೋಡ್ರಿ, ಇದೇ ದೇವರಂದ್ರೆ. ದೇವರೊಳಗಿದ್ದವನು ಈ ರೀತಿಯಲ್ಲಿ ಜೀವನ ಮಾಡ್ತಾನೆ. ದೇವ್ರು ಯಾರಂತೇಳಿ ಅವನಿಗೆ ಗೊತ್ತಿರ್ತದೆ, ದೇವ್ರು ಏನ್ ಮಾಡ್ತಾನಂತ ಗೊತ್ತಿರ್ತದೆ. ನೋಡ್ರಿ, ದೇವರು ಮತ್ತು ದೇವರು ಮಾಡೋದು ಅವನಿಗೆ ಗೊತ್ತಿತ್ತಂದ್ರೆ ಅವನು ಮತ್ತೆ ಲೋಕಕ್ಕೆ ದೊಡ್ಡ ಪಾಠವಾಗಿ ಮಾರ್ಪಟ್ಬಿಡ್ತಾನೆ, ದೊಡ್ಡ ಪಾಠವಾಗಿ ತೋರಿಸ್ತಾನೆ. ಏನಂತ ಪಾಠ ತೋರಿಸ್ತಾನೆ ನೋಡ್ರಿ, ಇದೇ ದಾವೀದ ಹೇಳ್ತಾನೆ, ದೇವರನ್ನ ಮಾತ್ರ ಅವನು ನಂಬಿರಲಿಲ್ಲ, ದೇವರ ಎಂಥವನು ಏನ್ ಮಾಡ್ತಾನಂತ ನಂಬಿರೋದ್ರಿಂದ, ತಿಳ್ಕೊಂಡಿರೋದ್ರಿಂದ ಅವನು ಹೇಳ್ತಾನೆ, ಯುದ್ಧಕ್ಕೆ ಜನರು ಬಂದು ಇಳ್ಕೊಂಡ್ರು, ಅವ್ರು ಎದ್ರು, I don't care, ನಾನ್ ಚಿಂತೆ ಮಾಡಲ್ಲ. ನಿಮಗೆ ಏನ್ ಅನಿಸ್ತದೆ? ಹುಚ್ಚುತನ ಅನಿಸ್ತದ? ಇದು ಹುಚ್ಚುತನ ಅನಿಸ್ತದ ಅಥವಾ ಇದು ಸಾಧಾರಣವಾದ ಅನಿಸ್ತದ? ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ. ದಾವೀದನು ಈ ರೀತಿ ಹೇಳಲಿಕ್ಕೆ ಕಾರಣ ಅವನ ರಹಸ್ಯವೇ ದೇವರಾಗಿದ್ನು, ದೇವರೇ ಅವನ ರಹಸ್ಯವಾಗಿದ್ನು. ನೋಡ್ರಿ, ದೇವರೇ ರಹಸ್ಯವಾಗಿದ್ನು. ಈಗ ನೀವು ಆಲೋಚನೆ ಮಾಡ್ರಿ, ಯುದ್ಧ ಬಂದ್ ಮುಂದೆ ಇಳ್ಕೊಂಡಿದೆ, ಯುದ್ಧಕ್ಕೆ ಜನರು ಎದ್ದಿದ್ದಾರೆ, ಅವ್ರು ದುಷ್ಟರಾಗಿದ್ದಾರೆ, ಅವ್ರು ವೈರಿಗಳಾಗಿದ್ದಾರೆ, ಅವ್ರ ಶತ್ರುಗಳಾಗಿದ್ದಾರೆ. ಈಗ ನೀವು ಇದ್ದಿದ್ರೆ ಅಂತ ಜಾಗದಲ್ಲಿ ಏನಂತ ಬೇಡ್ಕೊಳ್ತಾ ಇದ್ರಿ? ನಾನು ಇದ್ದಿದ್ರೆ ಅಂತ ಜಾಗದಲ್ಲಿ ಏನಂತ ಬೇಡ್ಕೊಳ್ತಿದ್ರಿ ಹೇಳ್ರಿ ನೋಡೋಣ. ನೀವು ಅಲ್ಲಿ ಇದ್ದಿದ್ರೆ ಅಂತ ಇಟ್ಕೊಳ್ಳೋಣ, ಏನಂತ ಬೇಡ್ಕೊಳ್ತಾ ಇದ್ರಿ?
ದೇವರೇ ನಮ್ಮನ್ನ ಕಾಪಾಡು, ದೇವರೇ ನಮ್ಮನ್ನ ಬಿಡಿಸು ಅಂತ ಹೇಳಿ ನಾವೇನ್ ಮಾಡ್ತಾ ಇದ್ವಿ? ಕೂಗ್ತಾ ಇದ್ವಿ, ದೇವರನ್ನ ಕೇಳ್ತಾ ಇದ್ವಿ. ಅವನು ಹೇಳ್ತಾನೆ, ಅದನ್ನು ಮಾಡ್ಲಿಲ್ಲ. ಅವನೇನ್ ಮಾಡ್ದ ನೋಡ್ರಿ, 4ನೇ ವಚನ. ಅವನೇನ್ ಮಾಡ್ದ ಅಂತ ಬರಲ್ಪಟ್ಟದ. ಒಂದನ್ನೇ ಕರ್ತನಿಂದ ಬಯಸಿದೆನು, ಅದನ್ನೇ ಹುಡುಕುವೆನು, ಕರ್ತನ ರಮ್ಯತೆಯನ್ನು ದೃಷ್ಟಿಸುವುದು, ಆತನ ಮಂದಿರದಲ್ಲಿ ವಿಚಾರಿಸುವುದು, ನನ್ನ ಜೀವನದ ದಿನಗಳಲ್ಲೆಲ್ಲ ಆ ಕರ್ತನ ಆಲಯದಲ್ಲಿ ವಾಸ ಮಾಡುವುದು ಆಗಿದೆ. ಅವನೇನ್ ಬೇಡ್ತಾ ಇದ್ದಾನ್ರಿ? ಶತ್ರುಗಳಿದ್ದಾರೆ, ವೈರಿಗಳಿದ್ದಾರೆ, ದುಷ್ಟರಿದ್ದಾರೆ, ಅವನ ಮಾಂಸವನ್ನು ತಿನ್ಬೇಕಂತ ಬಂದಿದ್ದಾರೆ, ಅವನಿಗೆ ದಂಡ ಎಳೆದು ಮುಂದೆ ಬಂದ್ ದಂಡಾಗಿ ಇಳಿದು ಬಿಟ್ಟಿದ್ದಾರೆ, ಈಗ ಅವನ ಮೇಲೆ ಯುದ್ಧಕ್ಕೂ ಸಹ ಎದ್ದು ಬಿಟ್ಟಿದ್ದಾರೆ. ಅಂತ ಟೈಮಲ್ಲಿ ಅವ್ನು ಏನ್ ಕೇಳ್ತಾ ಇದ್ದಾನೆ? ದೇವರ ಸಾನ್ನಿಧ್ಯವನ್ನ ಕೇಳ್ತಾ ಇದ್ದಾನೆ. ಯಾಕೆ ದೇವರ ಸಾನ್ನಿಧ್ಯ ಕೇಳಿರ್ಬೋದು? ನಿಮಗೇನ್ ಅನಿಸ್ತದೆ? ದಾವೀದನ್ ಯಾಕ್ರಿ ದೇವರ ಸಾನ್ನಿಧ್ಯ ಕೇಳಿರ್ಬೋದು? ಅವನ್ ಏನ್ ಕೇಳ್ತಾನೆ ನೋಡ್ರಿ, ಒಂದನ್ನೇ ಕರ್ತನಿಂದ ಬಯಸ್ತಾನೆ. ಇಲ್ಲಿ ಬರಲ್ಪಟ್ಟದೆ, ಒಂದನ್ನೇ ಕರ್ತನಿಂದ ಬಯಸಿದೆನು. ಅದೇನದು? ಅದನ್ನೇ ಬಯಸದೆ ಅದನ್ನೇ ಹುಡುಕ್ತಾನೆ. ಕರ್ತನಿಂದ ಒಂದನ್ನೇ ಬಯಸ್ತಾನೆ ಮತ್ತೆ ಅದನ್ನೇ ಹುಡುಕ್ತಾನೆ. ಏನದು? ಕರ್ತನ ರಮ್ಯತೆಯನ್ನು ದೃಷ್ಟಿಸುವುದು, ಆತನ ಮಂದಿರದಲ್ಲಿ ವಿಚಾರಿಸುವುದು. ಅಂದ್ರೆ ದೇವರ ರಮ್ಯತೆಯನ್ನು ದೃಷ್ಟಿಸೋದು, ಆತನ ಸನ್ನಿಧಿಯಲ್ಲಿ ವಿಚಾರಿಸುವುದು, ಈ ಎರಡು ವಿಷಯಗಳನ್ನ ನನ್ನ ಜೀವನದ ದಿನಗಳಲ್ಲೆಲ್ಲ ಕರ್ತನ ಆಲಯದಲ್ಲಿ ವಾಸ ಮಾಡುವುದು. ಈ ಮೂರು ವಿಷಯಗಳನ್ನ ಅವನ್ ದೇವರು ಕೇಳ್ತಾನೆ. ಒಂದೇ ಮಾತು ಹೇಳ್ಬೇಕಂದ್ರೆ ದೇವರ ಆಲಯದಲ್ಲಿ ವಾಸ ಮಾಡೋದಕ್ಕೆ, ದೇವರ ಸನ್ನಿಧಿಯಲ್ಲಿ ವಾಸ ಮಾಡೋದಕ್ಕೆ, ದೇವರ ಸನ್ನಿಧಿಯಲ್ಲಿ ಇರ್ಲಿಕ್ಕೋಸ್ಕರವಾಗಿ ಅವನು ಕೇಳ್ಕೊಳ್ತಾನೆ. ನಿಮಗೆ ಏನ್ ಅನಿಸ್ತದೆ ಪ್ರಿಯ ಜನರೇ? ಏನ್ ಕೇಳ್ಕೋಬೇಕಾಗಿತ್ತು ಅವನಿಲ್ಲಿ? ಎಂತದನ್ನ ಕೇಳ್ಕೊಳ್ಬೇಕಾಗಿತ್ತು? ಯಾಕಂದ್ರೆ ಅವನಿಗಿರುವಂತ ಸಮಸ್ಯೆ, ಅವನಿಗಿರುವಂತ ಹೋರಾಟ, ಅವನಿಗಿರುವಂತ ಕಣ್ಣೀರು, ಅವನಿಗಿರುವಂತ ಆ ಒಂದು ಇದನ್ನ ನೋಡುವಾಗ ಅವನು ಏನನ್ನ ಕೇಳ್ಕೊಂಡಿರ್ಬೋದಾಗಿತ್ತು. 10ನೇ ವಚನ ಏನ್ ಹೇಳ್ತಾರೆ? ತಾಯಿ ತಾಯಿಗಳನ್ನ ತೊರೆದು ಬಿಟ್ರು ಕರ್ತನನ್ನ ಸೇರಿಸ್ಕೊಳ್ತಾನೆ. ಈ ವಾಕ್ಯ ಹೇಳ್ಬೇಕಾದ್ರೆ ತಾಯಿ ತಾಯಿಗಳ ಅವನ ಜೊತೆಗಿದ್ರ? ತಾಯಿ ತಾಯಿಗಳನ್ನ ಬಂದು ತಾಯಿ ತಾಯಿಗಳ ಜೊತೆಗಿದ್ರ? ಅವನ ಅಣ್ಣ ತಮ್ಮಂದ್ರ ಅವನ ಜೊತೆಗಿದ್ರ? ಬಂಧು ಬಳಗ ಅವನ ಜೊತೆಗಿದ್ರ? ಯಾರು ಇರ್ಲಿಲ್ಲ ರೀ. ದಾವೀದನೊಟ್ಟಿಗೆ ತಾಯಿ ತಾಯಿಗಳಿರ್ಲಿಲ್ಲ, ದಾವೀದನೊಟ್ಟಿಗೆ ಅಣ್ಣ ತಮ್ಮಂದಿರ್ಲಿಲ್ಲ, ದಾವೀದನೊಟ್ಟಿಗೆ ಬಂಧು ಬಳಗ ಇರ್ಲಿಲ್ಲ, ಯಾರು ಇರ್ಲಿಲ್ಲ. ಯಾರು ಇಲ್ದಿದ್ದಾಗ ಅವನು ಏನನ್ನ ಕೇಳ್ಕೊಳ್ತಾ ಇದ್ದಾನೆ? ಏನ್ ಬೇಕಂತ ಕೇಳ್ತಾನೆ? ಏನ್ ಬೇಕಂತ ಕೇಳ್ತಾ ಇದ್ದಾನೆ ಗೊತ್ತಾ? ನಾನು ದೇವರ ಸನ್ನಿಧಿಯಲ್ಲಿ ಇರ್ಬೇಕು, ನಾನು ದೇವರ ರಮ್ಯತೆಯನ್ನ ನೋಡ್ಬೇಕು, ನಾನು ದೇವರ ಆ ರಮ್ಯತೆಯನ್ನ ದೃಷ್ಟಿಸೋದು, ಆತನ ಸನ್ನಿಧಿಯಲ್ಲಿ ವಿಚಾರಿಸೋದು, ಮತ್ತೆ ನನ್ನ ಜೀವಮಾನವೆಲ್ಲ ಕರ್ತನ ಆಲಯದಲ್ಲಿ ವಾಸ ಮಾಡೋದು. ಎಂತ ವಿಷಯವನ್ನ ಅವನು ಇಲ್ಲಿ ನೋಡ್ತಾ ಇದ್ದಾನೆ. ನಾವಾಗಿದ್ರೆ ದೇವರು ನನಗೊಂದು ಮನೆ ಕಟ್ಕೊಡ್ಬಾ, ನಾನು ಅಡವಿಯಲ್ಲಿ ವಾಸ ಮಾಡ್ತಾ ಇದ್ದೇನೆ. ನಾನಾಗಿದ್ರೆ ದೇವರೇ ನನಗೊಂದು ಸ್ವಲ್ಪ ದುಡ್ಡು ಕೊಟ್ಬಿಡಪ್ಪ, ನಾನು ಅಡವಿಯಲ್ಲಿದ್ದೇನೆ. ನಾನಾಗಿದ್ರೆ ದೇವರೇ ನನಗೆ ರೇಷನ್ ಕೊಟ್ಬಿಡಪ್ಪ, ಯಾಕಂದ್ರೆ ನಾನು ಅಡವಿಯಲ್ಲಿದ್ದೇನೆ. ಹೀಗೆ ನನ್ನ ಅವಶ್ಯಕತೆಗಳನ್ನ ಏನ್ ಮಾಡ್ತಾ ಇದ್ದೆ, ದೇವ್ರ ಮುಂದೆ ಇಡ್ತಾ ಇದ್ದೆ. ಯಾಕಂದ್ರೆ ಅಂತ ಸನ್ನಿವೇಶದಲ್ಲಿ ನಾನು ಹಾದು ಹೋಗ್ತಾ ಇರ್ತಿದ್ದೆ.
ಈಗ ದಾವೀದ ಬಂದು ದೇವರ ಸನ್ನಿಧಿಯನ್ನು ಎದುರು ನೋಡ್ತಾ ಇದ್ದಾನೆ ಅಂದ್ರೆ ನೀವು ಆಲೋಚನೆ ಮಾಡ್ಕೊಳ್ರಿ, ದೇವರ ಸನ್ನಿಧಿ ಎಷ್ಟು ಪ್ರಾಮುಖ್ಯವಾಗಿತ್ತು ದಾವೀದನಿಗೆ ಅಂತ ಹೇಳಿ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಈ ವಾಕ್ಯ ಭಾಗ ಕೇಂದ್ರೀಕರಿಸುವುದೇ ದೇವರ ಸಾನ್ನಿಧ್ಯವನ್ನ, ಅಂದ್ರೆ ದೇವರ ಸನ್ನಿಧಿಯನ್ನ ತೋರ್ಸೋದಕ್ಕೋಸ್ಕರವಾಗಿ ಬಹಳಷ್ಟು ವಿಷಯಗಳನ್ನ ಮಾತಾಡ್ತದೆ. ದೇವರ ಸನ್ನಿಧಿಯನ್ನು ತೋರ್ಸೋದಕ್ಕೋಸ್ಕರವಾಗಿ ಬಹಳಷ್ಟು ವಿಷಯಗಳನ್ನ ಮಾತಾಡ್ತದೆ. ಈಗ ನಿಮ್ಗೊಂದು ಪ್ರಶ್ನೆ ಬಂದಿರ್ಬೋದು, ಯಾಕೆ ದಾವೀದನು ದೇವರ ಸನ್ನಿಧಿಯನ್ನು ಕೇಳಿಲ್ಲ? ನಿಮಗೆ ಪ್ರಶ್ನೆ ಬರ್ತಾ ಇಲ್ವಾ? ಅರೆ, ಅವನು ಏನೋ ಕೇಳ್ಬೋದಾಗಿತ್ತಲ್ಲ, ಬಿಡುಗಡೆ ಕೊಡು ಅಂತ ಕೇಳ್ಬೋದಾಗಿತ್ತಲ್ಲ, ಅವರಿಂದ ಕಾಪಾಡು ಅಂತ ಕೇಳ್ಬೋದಾಗಿತ್ತಲ್ಲ, ಏನ್ ಬೇಕಾದ್ರೂ ಕೇಳ್ಬೋದಾಗಿತ್ತಲ್ಲ, ಯಾಕೆ ಅವ್ನು ದೇವರನ್ನ ಕೇಳ್ತಾ ಇದ್ದಾನೆ? ಯಾಕೆ ಅವ್ನು ದೇವರನ್ನ ಕೇಳ್ತಾ ಇದ್ದಾನೆ ಗೊತ್ತಾ? ನೋಡ್ರಿ ಮುಂದಿನ ವಚನ, 27ನೇ ಕೀರ್ತನೆ 5ನೇ ವಚನ. ಕೇಡಿನ ಸಮಯದಲ್ಲಿ ಆತನು ತನ್ನ ಗುಡಾರದಲ್ಲಿ ನನ್ನನ್ನು ಬಚ್ಚಿಡುವನು, ತನ್ನ ಗುಪ್ತವಾದ ಡೇರೆಯಲ್ಲಿ ನನ್ನನ್ನು ಮರೆಮಾಡುವನು, ಬಂಡೆಯ ಮೇಲೆ ನನ್ನನ್ನು ನಿಲ್ಲಿಸುವನು. ಓಕೆ, ಈಗ ಉತ್ತರ ಅಲ್ಲಿದೆ. ಯಾಕೆ ದಾವೀದನು ದೇವರ ಸನ್ನಿಧಿಯನ್ನ ಬಯಸಿದ್ನಪ್ಪ ಅಂದ್ರೆ, ಯಾಕೆ ದೇವರ ಸನ್ನಿಧ್ಯವನ್ನ, ಸಾನ್ನಿಧ್ಯವನ್ನ, ದೇವರ ಆ ಒಂದು ಮಹಿಮೆಯನ್ನ ದಾವೀದನ ಎದುರು ನೋಡಿದ ಅಂದ್ರೆ, ಅಲ್ಲಿ ವಾಕ್ಯ ಹೇಳ್ತದೆ ಏನಪ್ಪಾ ಅಂತ ಹೇಳಿದ್ರೆ 5ನೇ ವಚನದಲ್ಲಿ, ಕೇಡಿನ ಸಮಯದಲ್ಲಿ ದೇವರು ಎಲ್ಲಿ ಕಾಪಾಡ್ತಾರಂತ್ರಿ? ಎಲ್ಲಿರ್ತಾರಂತೆ? ಕೇಡಿನ ಸಮಯದಲ್ಲಿ ಆತನು ಅಂದ್ರೆ ದೇವರು ತನ್ನ ಗುಡಾರದಲ್ಲಿ ನನ್ನನ್ನ ಬಚ್ಚಿಡ್ತಾನೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೊಳ್ರಿ, ಗುಡಾರದಲ್ಲಿ ಬಚ್ಚಿಡ್ತಾನಂತೆ. ಯಾಕೆ ಅವನು ದೇವರ ಸನ್ನಿಧಿಯನ್ನು ಎದುರು ನೋಡ್ದ ಹೇಳ್ರಿ ನೋಡೋಣ ಈಗ. ಯಾಕೆ ದೇವರ ಸನ್ನಿಧಿಯನ್ನು ಎದುರು ನೋಡ್ದ ಈಗ ಹೇಳ್ರಿ ನೋಡೋಣ. ಯಾಕಂದ್ರೆ ಕೇಡು ಬಂದಾಗ ದೇವರೇನ್ ಮಾಡ್ತಾರಂತೆ, ಆತನ ಆಲಯದಲ್ಲಿ ಅಂದ್ರೆ ಆತನ ಗುಡಾರದಲ್ಲಿ ಆತನನ್ನ ಬಚ್ಚಿಡ್ತಾನಂತೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಮತ್ತೆ ಹೇಳ್ತದೆ, ತನ್ನ ಗುಪ್ತವಾದ ಡೇರೆಯಲ್ಲಿ ನನ್ನನ್ನ ಮರೆ ಮಾಡುವನು. ಓಕೆ, ಏನ್ ಪಾಸ್ಟ್ರೆ, ಅದೇನ್ ಬಹಳ ದೊಡ್ಡದ, ಒಂದ್ ಗುಡಾರ ಒಡೆದು ಹಿಂಗ್ ಹೋಗ್ಬಿಡ್ಬೋದಲ್ಲ, ಒಂದ್ ಹೀಗ್ ಮಾಡಿ ಹೋಗ್ಬಿಡ್ಬೋದಲ್ಲ ಅಂತ ಹೇಳಿ ನೀವು ಅನಿಸ್ತಾ ಇರ್ಬೋದು, ಅಂದ್ಕೊಳ್ತಾ ಇರ್ಬೋದು. ಜಾಗ್ರತೆ ಕೇಳಿಸ್ಕೊಂಡು, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಂಡು, ನಾನು ವಿವರಿಸುವಂತ ವಿಧ ನಿಮಗೆ ಅರ್ಥ ಆಗ್ತದೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ದಾವೀದನ್ ಬಂದು ಕಾಡಲ್ಲಿದ್ದಾನೆ ತಿಳ್ಕೊಳ್ರಿ. ಕಾಡಲ್ಲಿದ್ದಾಗ ಜನರು ಹುಡುಕ್ತಾ ಇದ್ದಾರೆ, ಅವನು ಸೈನ್ಯ ಹುಡುಕ್ತಾ ಇದೆ, ಹುಡುಕ್ತಾ ಇದೆ, ಹುಡುಕ್ತಾ ಇದೆ, ಏನಾದ್ರೂ ಮಾಡಿ ದಾವೀದನ ಹಿಡಿಬೇಕು, ದಾವೀದನ ಕೊಲ್ಬೇಕು, ದಾವೀದನ ಕೊಲ್ಬೇಕಂತಿದ್ದಾಗ ಇವನೇನ್ ಮಾಡ್ತಾ ಇದ್ದಾನೆ, ದೇವರನ್ನ ಕೇಳ್ತಾನೆ, ದೇವನ ಸನ್ನಿಧಿ ನನಗೆ ಬೇಕು ಅಂತೇಳಿ. ಯಾಕಪ್ಪ ಅಂದ್ರೆ ನನಗೆ ಕೇಡು ಬಂದಾಗ ನೀನ್ ಎಲ್ಲನ ಬಚ್ಚಿಡ್ತೀಯಾ, ನಿನ್ನ ಗುಡಾರದಲ್ಲಿ ನನ್ನ ಬಚ್ಚಿಡ್ತೀಯಾ. ಓಕೆ, ಜಾಗ್ರತೆ ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ದೇವರು, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಒಂದು ವೇಳೆ ಒಬ್ಬ ಮನುಷ್ಯ ಹೊರಗಿದ್ದಾಗ ಅವನ ಯಾರು ಬೇಕಾದ್ರೂ ಹಿಡಿಬಹುದು.
ಒಂದು ವೇಳೆ ಒಬ್ಬನು ಹೊರಗಡೆ ಇದ್ರೆ, ಅವನು ಕಾಡಲ್ಲಿದ್ರೆ, ಮೇಡಲ್ಲಿದ್ರೆ ಅವನ್ನ ಯಾರು ಬೇಕಾದ್ರೂ ಹಿಡಿಬಹುದು. ಆದ್ರೆ ಅದೇ ಒಬ್ಬ ವ್ಯಕ್ತಿ ದೇವಾಲಯದೊಳಗೆ ಬಂದ್ರೆ ಯಾರು ಹೋಗ್ಲಿಕ್ಕಲ್ಲಿ ಅನುಮತಿ ಇಲ್ಲ, ಅನುಮತಿ ಇಲ್ಲ, ಅನುಮತಿ ಇಲ್ವೇ ಇಲ್ಲ. ಅವನು ಯಾರೇ ಆಗಿರ್ಬೋದು, ಎಂಥವನ್ ಬೇಕಾದ್ರೂ ಆಗಿರ್ಬೋದು, ಎಂಥ ಬಂಟರ್ ಬೇಕಾಗಿರ್ಬೋದು, ಎಂಥ ರಾಜನಾಗಿರ್ಬೋದು, ಎಂಥವನೇ ಆಗಿರ್ಬೋದು, ದೇವರ ಗುಡಾರದಲ್ಲಿ ಪ್ರವೇಶ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಒಂದು ವೇಳೆ ದೇವರ ಗುಡಾರವನ್ನ ನಾನು ಏನ್ ಬೇಕಾದ್ರೂ ಮಾಡ್ತೇನೆ, ನಾನು ನುಗ್ಗುತ್ತೇನೆ, ನನ್ಗೇನು ಆಗಲ್ಲ ಅಂತ ಹೇಳಿ ಅವನು ಹೋದ ಅಂತ ಇಟ್ಕೊಳ್ಳೋಣ. ಮೇ ಬಿ ದಾವೀದನ ದೇವರು ಗುಡಾರದಲ್ಲಿ ಬಚ್ಚಿಟ್ಟಿದ್ರೆ ಅವನು ಹೋದ ಅಂತ ಇಟ್ಕೊಳ್ಳೋಣ. ಯಾರು? ದಾವೀದನ ಶತ್ರು ಹೋದ ಅಂತ ಇಟ್ಕೊಳ್ಳೋಣ. ಏನಾಗ್ತದೆ ಗೊತ್ತಾ ನಿಮ್ಗೆ? ಕ್ಷಣ ಮಾತ್ರದಲ್ಲಿ ದೇವರ ಕೋಪ ಬಂದು ಅಲ್ಲೇ ಸತ್ತೋಗ್ತಾನೆ. ಯಾರು? ಆ ಗುಡಾರದಲ್ಲಿ ಪ್ರವೇಶ ಮಾಡ್ತಾರೆ. ಗುಡಾರದಲ್ಲಿ ಆಶ್ರಯ ಪಡ್ಕೊಳ್ಳಕ್ ಹೋದವನು ರಕ್ಷಿಸಲ್ಪಡ್ತಾನೆ. ದೇವಾಲಯದಲ್ಲಿ ಆಶ್ರಯ ಪಡ್ಕೊಳ್ಳಿಕ್ ಹೋದವನು ರಕ್ಷಿಸಲ್ಪಡ್ತಾನೆ. ದೇವಾಲಯದಲ್ಲಿ ರಕ್ಷಣೆ ಹೊಂದ್ಲಿಕ್ಕೆ, ರಕ್ಷಣೆ ಪಡ್ಕೊಳ್ಳಿಕ್ ಹೋದವನು ರಕ್ಷಿಸಲ್ಪಡ್ತಾನೆ. ಆದ್ರೆ ರಕ್ಷಣೆ ಪಡ್ಕೊಳ್ಳಿಕ್ಕೋಸ್ಕರ ಬಂದ ಭಕ್ತನ ಹಿಡಿಲಿಕ್ಕೆ ಬಂದವನು ಕೊಲ್ಲಲ್ಪಡ್ತಾನೆ. ಯಾಕಂದ್ರೆ ದೇವರ ಆಲಯ ಅನ್ನೋದು ಅಷ್ಟು ಪವರ್ಫುಲ್ ಆದದ್ದು, ದೇವರ ಸಾನ್ನಿಧ್ಯ ಅನ್ನೋದು ಅಷ್ಟು ಪವರ್ಫುಲ್ ಆದದ್ದು. ಪ್ರಿಯ ಜನರೇ, ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಅವನ್ ಹೇಳ್ತಾನೆ, ಬರೀ ಗುಡಾರದ ಬಗ್ಗೆ ಮಾತಾಡೋದಿಲ್ಲ. ಅವನ್ ಏನ್ ಹೇಳ್ತಾನೆ? ತನ್ನ ಗುಪ್ತವಾದ ಡೇರೆಯಲ್ಲಿ ನನ್ನನ್ನು ಮರೆ ಮಾಡುವನು. ಓಕೆ, ಈ ಗುಪ್ತವಾದ ಡೇರೆ ಅಂದ್ರೆ ಯಾವುದು? ಈಗ ದೇವಾಲಯದಲ್ಲಿ ಎಷ್ಟು ಭಾಗಗಳಿರ್ತವೆ? 3 ಭಾಗಗಳಿರ್ತವೆ ದೇವಾಲಯದಲ್ಲಿ. ಅಂದ್ರೆ ಹಳೆ ಒಡಂಬಡಿಕೆಯ ದೇವಾಲಯದಲ್ಲಿ 3 ಭಾಗಗಳಿರ್ತವೆ. ಹೊರಾಂಗಣ ದೇವಾಲಯದಲ್ಲಿ ಅಂದ್ರೆ ಹಳೆ ಒಡಂಬಡಿಕೆಯ ದೇವಾಲಯದಲ್ಲಿ 3 ಭಾಗಗಳಿರ್ತವೆ. ಒಂದು ಹೊರಾಂಗಣ, ಇವತ್ತು ನಾವು ಅಂಗಳ ಅಂತ ಹೇಳ್ತೀವಿ, ಹೊರಾಂಗಣ. ಎರಡನೇದು ಪರಿಶುದ್ಧ ಸ್ಥಳ, ಮೂರನೇದು ಅತಿ ಪರಿಶುದ್ಧ ಸ್ಥಳ ಅಥವಾ ಮಹಾಪರಿಶುದ್ಧ ಸ್ಥಳ. ನೋಡ್ರಿ, ಕೇಳಿಸ್ಕೊಳ್ರಿ. ನಾನೀಗ ಗುಡಾರ ಅಂತ ಮಾತಾಡಿದ್ನಲ್ಲ, ಗುಡಾರ ಬಂದು ಪರಿಶುದ್ಧವಾದ ಸ್ಥಳ, ಪರಿಶುದ್ಧವಾದ ಸ್ಥಳ. ಈಗ ಗುಡಾರ ಅಂದ್ರೆ ಡೇರೆಯಲ್ಲಿ ಗುಪ್ತವಾದ ಡೇರೆ ಅಂತ ಹೇಳಿದ್ರೆ ಅತಿ ಪರಿಶುದ್ಧ ಸ್ಥಳದಲ್ಲಿ, ಅತಿ ಪರಿಶುದ್ಧ ಸ್ಥಳದಲ್ಲಿ ಯಾರು ಹೋಗ್ಲಿಕ್ಕೆ ಅನುಮತಿ ಇಲ್ಲ. ವರ್ಷಕ್ಕೆ ಒಂದೇ ಸಾರಿ ಯಾರು ಹೋಗ್ಬೇಕು ಗೊತ್ತಾ? ವರ್ಷಕ್ಕೆ ಒಂದೇ ಸಾರಿ ಯಾರು ಹೋಗ್ಬೇಕು ಗೊತ್ತಾ? ಮಹಾಯಾಜಕನ್ ಮಾತ್ರ. ಅವನು ಸಹ ಯಾವಾಗ ಬೇಕೋ ಕಂಡ ಬಿಟ್ಟು ಹೋಗಂಗಿಲ್ಲ ಅಲ್ಲಿ. ಅಂದ್ರೆ ಯಾರು ಹೋಗ್ಲಿಕ್ಕೆ ಆಗದಿರುವಂತ, ಯಾರು ಮುಟ್ಲಿಕ್ಕೆ ಆಗದೆ ಇರುವಂತ ಸ್ಥಳದಲ್ಲಿ ಯಾರು ಬಚ್ಚಿಡ್ತಾರಂತೆ? ದೇವರು. ಯಾವಾಗ? ಕೇಡಿನ ಸಮಯದಲ್ಲಿ. ಯಾವಾಗ? ಕೇಡಿನ ಸಮಯದಲ್ಲಿ. ಕೇಡಿನ ಸಮಯದಲ್ಲಿ ದೇವರು ಯಾರು ಮುಟ್ಲಿಕ್ಕಾಗದಿರುವಂತ, ಯಾರು ಸಂಧಿಸ್ಲಿಕ್ಕಾಗದಿರುವಂತ ಸ್ಥಳದಲ್ಲಿ ಆತನೇನ್ ಮಾಡ್ತಾನಂತೆ? ಬಚ್ಚಿಡ್ತಾನಂತೆ. ಅದಕ್ಕೆ ದಾವೀದನೇನ್ ಮಾಡ್ದಾರಿ? ದೇವರ ಆಲಯವನ್ನ ಹುಡುಕಿದ, ದೇವರ ಸಾನ್ನಿಧ್ಯವನ್ನ ಹುಡುಕಿದ, ದೇವರ ಆ ಒಂದು ಇರುವಿಕೆಯನ್ನ ಹುಡುಕಿದ. ಪ್ರಿಯ ಜನರೇ, ಕೇಳಿಸ್ಕೊಳ್ರಿ, ದೇವರ ಸಾನ್ನಿಧ್ಯದ ಮಹತ್ವ ನಿಮಗೆ ಗೊತ್ತಾ? ದೇವರ ಆಲಯದ ಮಹತ್ವ ಗೊತ್ತಾ ನಿಮಗೆ? ಇವತ್ತು ನಾನು ಮಾತಾಡ್ತಿರುವಂತ ವಿಷಯ ಗೊತ್ತಾ? ದೇವರ ಸನ್ನಿಧಿಯೇ ನಮ್ಮ ಸುರಕ್ಷಿತ ಸ್ಥಳ. ದೇವರ ಸನ್ನಿಧಿಯೇ ನಮ್ಮ ಸುರಕ್ಷಿತ ಸ್ಥಳ.
ನಾವೆಲ್ಲಿ ತನಕ ದೇವರ ಸಾನ್ನಿಧ್ಯದಲ್ಲಿ ಇರ್ತೀವೋ, ದೇವರ ಸಾನ್ನಿಧ್ಯದಲ್ಲಿ ಇರ್ತೀವೋ, ಎಂಥದ್ದೇ ಬರ್ಲಿ ಪ್ರಿಯ ಜನರೇ, ಅಲ್ಲಿ ನಮ್ಮನ್ನ ಮುಟ್ಟುವಂತವ್ರು ಯಾರು ಇರೋದಿಲ್ಲ. ಯಾಕಂದ್ರೆ ದೇವರ ಸನ್ನಿಧಿಯಲ್ಲಿರುವಂತದ್ದು ಅಂದ್ರೆ ಅದು ಭಯಂಕರವಾದ್ದು, ಅದು ಸಾಧಾರಣವಾಗಿರೋದಿಲ್ಲ. ಹಾಗಾಗಿ ಯಾವಾಗ್ಲೂ ದೇವರ ಸನ್ನಿಧಿಯಲ್ಲಿ ನಾವು ಜೀವನ ಮಾಡ್ಬೇಕು. ಕೇಳಿಸ್ಕೊಳ್ರಿ, ದೇವರ ಸಾನ್ನಿಧ್ಯ ಯಾವಾಗ್ಲೂ ನಮ್ಮೊಟ್ಟಿಗೆ ಇರ್ತದೆ. ನಾವು ದೇವರ ಸನ್ನಿಧಿಯಲ್ಲಿ ಇರ್ಬೇಕು, ಅದು ಬಹಳ ಪ್ರಾಮುಖ್ಯ. ಅದ್ರಲ್ಲಿ ಏನಿದೆ ಪಾಸ್ಟ್ರೆ? ನಾವು ಪ್ರಾರ್ಥನೆ ಮಾಡ್ಲಿಲ್ಲ ಏನಾಗ್ತದೆ? ನಾವು ವಾಕ್ಯ ಓದಿಲ್ಲ ಅಂದ್ರೆ ಏನಾಗ್ತದೆ? ನಾವು ಏನು ಮಾಡ್ಲಿಲ್ಲ ಅಂದ್ರೆ ಏನಾಗ್ತದೆ? ಪ್ರಿಯ ಜನರೇ ಕೇಳಿಸ್ಕೋ, ದೇವರು ನಿನ್ನೊಟ್ಟಿಗೆ ಯಾವಾಗ್ಲೂ ಇರ್ತೀನಿ ಅಂತ ವಾಗ್ದಾನ ಮಾಡಿದ್ದಾನೆ. ಜೀವಾಂತ್ಯದವರೆಗೂ ನಿನ್ನೊಟ್ಟಿಗೆ ಇರ್ತೀನಿ ಅಂತ ವಾಗ್ದಾನ ಮಾಡಿದ್ದಾನೆ. ನೀನು ನಿನ್ನ ಜೀವಿತ ಕಾಲ ತನಕ ಆತನೊಟ್ಟಿಗೆ ಇರ್ತೀನಿ ಅಂತ ಒಡಂಬಡಿಕೆ ಮಾಡುದು. ಆ ಒಡಂಬಡಿಕೆ ಯಾವುದು? ನೀನ್ ದೇವರ ಸನ್ನಿಧಿಯಲ್ಲಿ ಇರ್ತೀನಿ ಅಂತ ತೋರಿಸುವಂತ ಒಡಂಬಡಿಕೆ ಯಾವುದು? ಆತನ ಪ್ರಾರ್ಥಿಸುವಂಥದ್ದು, ಆತನ ವಾಕ್ಯ ಕೇಳುವಂಥದ್ದು, ಆತನ ಮಾರ್ಗದಲ್ಲಿ ನಡೆಯುವಂಥದ್ದು, ಆತನ ಆ ಸಾನ್ನಿಧ್ಯದಲ್ಲೇ ಆವರಿಸಿಕೊಂಡು ತನ್ನ ಮಹಿಮೆಯಲ್ಲೇ ಜೀವಿಸುವಂಥದ್ದು. ಪ್ರಿಯ ದೇವ ಮಗುವೇ, ಇದನ್ನು ನೀನು ಮಾಡು. ಯಾಕಂದ್ರೆ ಅಲ್ಲಿ ಯಾರು ಮುಟ್ಲಿಕ್ಕಾಗದೇ ಇರುವಂತ ಸ್ಥಳ ಅದಾಗಿದೆ. ದೇವರ ಸನ್ನಿಧಿ ಅನ್ನುವಂಥದ್ದು, ದೇವರ ಸಾನ್ನಿಧ್ಯ ಅನ್ನುವಂಥದ್ದು ಯಾರು ಮುಟ್ಲಿಕ್ಕೆ ಆಗದಿರುವಂತ ಒಂದು ಸ್ಥಳ. ಅಂತ ಸ್ಥಳದಲ್ಲಿ ದೇವರು ನಿಮ್ಮನ್ನು ಭದ್ರಪಡಿಸ್ತಾನೆ. ಕೇಡಿನ ಸಮಯದಲ್ಲಿ, ಸಂಕಟಗಳ ಸಮಯದಲ್ಲಿ, ವೇದನೆ ಸಮಯದಲ್ಲಿ, ಅಂತ ಜಾಗದಲ್ಲಿ, ಅಂದ್ರೆ ಯಾರು ಮುಟ್ಲಿಕ್ಕೆ ಆಗದಿರುವಂತ ಸ್ಥಳದಲ್ಲಿ ನಮ್ಮನ್ನ ಆತನೇನ್ ಮಾಡ್ತಾನೆ? ಬಚ್ಚಿಡ್ತಾನೆ. ಪ್ರಿಯ ದೇವ ಮಗುವೇ, ಈಗ ಅರ್ಥ ಆಯ್ತ್ರ ದಾವೀದ ಯಾಕೆ ದೇವರ ಆಲಯವನ್ನ ಎದುರು ನೋಡ್ದ ಅಂತೇಳಿ? ದೇವರ ಆಲಯದಲ್ಲಿ ಮಾತ್ರವೇ, ದೇವರ ಸನ್ನಿಧಿಯಲ್ಲಿ ಮಾತ್ರವೇ ನಾವು ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯ ಅಂತೇಳಿ ದಾವೀದನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಬರೀ ಅಷ್ಟು ಮಾತ್ರವಲ್ಲ, ನೋಡ್ರಿ ಮುಂದಿನ ವಚನ ಏನ್ ಹೇಳ್ತಾ ಅಂತೇಳಿ, 6ನೇ ವಚನ, 27ನೇ ಕೀರ್ತನೆ, 27ನೇ ಕೀರ್ತನೆ 6ನೇ ವಚನ. ಈಗ ನನ್ನ ಸುತ್ತಲಿರುವ ಶತ್ರುಗಳ ಮೇಲೆ ನನ್ನ ತಲೆಯು ಎತ್ತಲ್ಪಟ್ಟಿರುವುದು, ಆದುದರಿಂದ ಆತನ ಗುಡಾರದಲ್ಲಿ ಉತ್ಸಾಹದ ಬಲಿಗಳನ್ನು ಅರ್ಪಿಸುವೆನು, ಹೌದು ಕರ್ತನಿಗೆ ಹಾಡಿ ಕೀರ್ತಿಸುವೆನು. ಈಗ ಅವನು ಹೇಳ್ತಾ ಇದ್ದಾನೆ, ಅಲ್ಲೇನೋ ಆತನ ಏನ್ ಮಾಡ್ತಾ ಇದ್ದಾನೆ, ನನ್ನನ್ನು ಸುರಕ್ಷಿತವಾಗಿಡ್ತಾನಂತೇಳಿ ಆ ಸನ್ನಿಧಿ ಹುಡ್ಕೊಂಡ, ಪರವಾಗಿಲ್ಲ, ಸರಿ ಒಪ್ಕೊಳ್ತೇನೆ. ಈಗ ಅವನು ಹೇಳ್ತಾನೆ ಏನಂತೇಳಿ, ಈಗ ಅವನು ಹೇಳ್ತಾನೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ನನ್ನ ಸುತ್ತಲಿರುವಂತ, ಅಂದ್ರೆ ಯಾವ ಟೈಮಲ್ಲಿ ನಾನು ಯಾವಾಗ ದೇವರ ಆಲಯದಲ್ಲಿ ಆವರಿಸಲ್ಪಡ್ತೀನೋ, ದೇವರ ಆಲಯದಲ್ಲಿ ಬಚ್ಚಿಡಲ್ಪಡ್ತೀನೋ, ಆ ರಹಸ್ಯವಂತ ಗುಡಾರದಲ್ಲಿ ಇಡಲ್ಪಡ್ತೀನೋ, ಆಗ ಏನಾಗ್ತದಪ್ಪ ಅಂದ್ರೆ ನನ್ನ ಸುತ್ತಲಿರುವ ವೈರಿಗಳ ಮೇಲೆ ನನ್ನ ತಲೆ ಎತ್ತಲ್ಪಡುವುದು. ಏನದ್ರ ಅರ್ಥ ಏನು? ಏನದ್ರ ಅರ್ಥ ಏನು? ಬರೀ ದೇವರಲ್ಲಿ ಕಾಪಾಡೋದಲ್ಲ, ತಲೆ ಎತ್ತಲ್ಪಡ್ತದಂತ. ಓಕೆ.